ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರು ಸೋದೆಯ ಅಭಿವೃದ್ಧಿಯನ್ನು ಬಹಳ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ಸ್ವಾಮಿಗಳಲ್ಲಿ ಅಂತಹ ಒಂದು ಬುದ್ಧಿವಂತಿಕೆ ಮತ್ತು ಒಂದು ಒಂದರ ದೂರದೃಷ್ಟಿತ್ವ ಇವೆಲ್ಲವನ್ನು ನಾವು ನೋಡಬಹುದು. ಸೋದ ಕ್ಷೇತ್ರದಲ್ಲಿ ಜನರ ಬರುವ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇತ್ತೀಚೆಗಂತೂ ಬಹಳ ಜನ ಸಾಮಾನ್ಯ ಉಡುಪಿಗೆ ಬಂದವರೆಲ್ಲ ಸೋದೆಗೆ ಬಂದು ಹೋಗ್ತಾ ಇದ್ದೇವೆ ಅಂತ ನಮ್ಮ ಹತ್ರ ಎಷ್ಟೋ ಜನ ಹೇಳಿದ್ದಾರೆ. ಪೂರ್ಣವಾದ ನೋಟವನ್ನು, ಚಿತ್ರಣ ನಾವು ಮುಂದೆ ಒಂದು ಎರಡು ವರ್ಷದ ಕಾಣಲಿಕ್ಕಿದ್ದೇವೆ ನಾವು.
ಸ್ವಾಮಿ, ನೀವು ಅನೇಕ ವರ್ಷಗಳಿಂದ ಸೋದಾ ಕ್ಷೇತ್ರಕ್ಕೆ ಬರ್ತಾ ಇದ್ದೀರಿ. ಹಿಂದೆ ನೀವು ಕಂಡಂತೆ ಸೋದಾ ಕ್ಷೇತ್ರ ಹೇಗಿದೆ, ಹೀಗೆ ಹೇಗಿದೆ, ಮುಂಬರುವ ದಿನಗಳಲ್ಲಿ ಇದನ್ನು ಮತ್ತಷ್ಟು ಅಭಿವೃದ್ಧಿ ಮಾಡುವತ್ತ, ಬದಲಾವಣೆ ಮಾಡುವತ್ತ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳು ಸಂಕಲ್ಪವನ್ನು ಕೈಗೊಂಡಿದ್ದಾರೆ. ಇದರ ಬಗ್ಗೆ ಹೇಳೋದಾದರೆ ಸ್ವಾಮಿ?
ಸೋದೆ ವಿಶೇಷವಾದ ಸನ್ನಿಧಾನ ಈ ಕ್ಷೇತ್ರದಲ್ಲಿ ಇದ್ದೇ ಇದೆ. ಅದು ನಾನು ಯಾವ ಒಂದು ಸಮಯದಿಂದ ಬರ್ತಾ ಇದ್ದೇನೋ ಆ ಸಮಯದಿಂದಲೂ ಸಹಿತ ಒಂದು ಆಧ್ಯಾತ್ಮಿಕವಾದಂತಹ ವಾತಾವರಣ ಈ ಒಂದು ಕ್ಷೇತ್ರದಲ್ಲಿ ನಮ್ಗೆ ಕಾಣಲಿಕ್ಕೆ ಸಿಗುತ್ತೆ ನಮಗೆ. ಆದರೆ ಇತ್ತೀಚೆಗೆ ವಿಶೇಷವಾದ ರೀತಿಯಲ್ಲಿ ಇಲ್ಲಿ ಅಭಿವೃದ್ಧಿಯನ್ನು ಆ ಸೋದೆ ಕ್ಷೇತ್ರ ಕಾಣಿಸ್ತಾ ಕಾಣ್ತಾ ಇದೆ. ಒಂದು ರೀತಿಯಲ್ಲಿ ಬರುವ ಜನರಿಗೆ ಒಂದು ಮೂಲಭೂತವಾದಂಥ ವ್ಯವಸ್ಥೆಗಳು, ಆರಾಧನೆಗೆ ಬಂದ ಪ್ರಸಂಗದಲ್ಲಿ ಬರುವ ಜನರಿಗೆ ಬೇಕಾದಂತಹ ವಸತಿ ವ್ಯವಸ್ಥೆ, ಅದೇ ತರಹವಾಗಿ ಭೋಜನದ ವ್ಯವಸ್ಥೆ. ಮುಖ್ಯವಾಗಿ ಮೊದಲಿಗೆ ನಾವು ಬಂದು ನಾವು ಪ್ರಾರಂಭದಲ್ಲಿ ಬರ್ತಾ ಇರಬೇಕಾದ್ರೆ ಈ ಭೋಜನಕ್ಕೆಲ್ಲ ಸ್ವಲ್ಪ ಸಮಸ್ಯೆಗಳಾಗ್ತಾ ಇದ್ದವು ಆವಾಗ. ಆದರೆ ಈಗಂತೂ ಶ್ರೀಪಾದಂಗಳವರ ಮಹಾ ಸಂಕಲ್ಪದಂತೆ ಎಲ್ಲ ಜನರಿಗೆ ಆ ಸಮಯದಲ್ಲಿ ಬೆಳಗ್ಗಿನ ಸಮಯದಲ್ಲಿ ಉಪಹಾರದ ವ್ಯವಸ್ಥೆಯನ್ನು ಪ್ರತ್ಯೇಕವಾಗಿ ಅದು ಕೌಂಟ್ರೇ ಮಾಡಿಬಿಟ್ಟಿದ್ದಾರೆ. ಬರುವ ಭಕ್ತರಿಗೆ ಎಲ್ಲ ಏನೇನು ವ್ಯವಸ್ಥೆಗಳು ಬೇಕು ಪ್ರತಿಯೊಂದು ವ್ಯವಸ್ಥೆಯನ್ನು ಶ್ರೀಪಾದಗಳು ಮಾಡಿದ್ದಾರೆ. ಆದ್ದರಿಂದ ಸೋದ ಕ್ಷೇತ್ರದಲ್ಲಿ ಜನರ ಬರುವ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈಗ ಮೊದಲೆಷ್ಟು ಜನ ಬರ್ತಾ ಇದ್ರು ನಾನು ಗಮನಿಸಿದ್ದ ಹಾಗೆ ಮೊದಲಕ್ಕಿಂತ ಜನ ಹೆಚ್ಚು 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 ಜನ ಬರ್ತಾ ಇದ್ದಾರೆ. ಇತ್ತೀಚೆಗಂತೂ ಬಹಳ ಜನ ಸಾಮಾನ್ಯ ಉಡುಪಿಗೆ ಬಂದವರೆಲ್ಲ ಸೋದೆಗೆ ಬಂದು ಹೋಗ್ತಾ ಇದ್ದೇವೆ ಅಂತ ನಮ್ಮ ಹತ್ರ ಎಷ್ಟೋ ಜನ ಹೇಳಿದ್ದಾರೆ. ನಾವು ಸೋದೆಗೆ ಹೋಗಿ ಹೋಗ್ತೇವೆ ಅಂತೇಳಿ. ಅಂದರೆ ಅಷ್ಟು ಸೋದೆಯ ಒಂದು ಪ್ರಸಿದ್ಧಿ ಇವತ್ತು ಬಹಳ ಕಡೆಯಲ್ಲಿ ಆಗ್ತಾ ಇದೆ. ಅದಕ್ಕೆ ಮೂಲ ಶ್ರೀಪಾದಂಗಳವರ ಮಹಾಸಂಕಲ್ಪ ಅಂತ ಹೇಳ್ಬೋದು. ವಿಶ್ವ ವಿಶ್ವೋತ್ತಮತರ ಅನುಗ್ರಹದಂತೆ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರು ಸೋದೆಯ ಅಭಿವೃದ್ಧಿಯನ್ನು ಬಹಳ ವಿಶೇಷವಾಗಿ ಮಾಡ್ತಾ ಇದ್ದಾರೆ. ತುಂಬ ಕಾಳಜಿಯಿಂದ ಮಾಡ್ತಾ ಇದ್ದಾರೆ ಮತ್ತು ಅವರ ದೂರದೃಷ್ಟಿ ಬಹಳ ಉತ್ತಮವಾದದ್ದು. ಒಮ್ಮೆ ಕೆಲಸ ಮಾಡಿದರೆ ಆಮೇಲೆ ಎಷ್ಟೋ ವರ್ಷಗಳ ಕಾಲ ಅದು ಶಾಶ್ವತ ಉಳಿಯಬೇಕೆಂಬತಕ್ಕಂಥ ಮಹಾ ಸಂಕಲ್ಪ ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಬೇರೆ ಬೇರೆ ಕಟ್ಟಡಗಳನ್ನು ಅವರು ಮಾಡಿದ ಮುಗಿಯುವ ಹಂತದಲ್ಲಿದೆ. ಮುಖ್ಯವಾಗಿ ವಾದಿರಾಜರ ಆ ಒಂದು ಮೂಲ ವೃಂದಾವನ ಏನಿದೆಯೋ ಅದರ ಪೂರ್ಣ ಶಿಲಾನ್ಯಾಸವನ್ನು ಮಾಡತಕ್ಕಂತಹ ಒಂದು ಕಾರ್ಯ, ಈ ಒಂದು ದೊಡ್ಡ ಕಾರ್ಯವನ್ನು ಅವರು ಮಾಡಲಿಕ್ಕಿದ್ದಾರೆ. ಇದು ಬಹಳ ವಿಶಿಷ್ಟವಾದ ರೀತಿಯಲ್ಲಿ ಆಗ್ತಾ ಇದೆ. ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಶ್ರೀಪಾದಂಗಳವರು ಮತ್ತು ಅಂದರೆ ಅದು ಒಂದು ಚೂರು ಅದರಲ್ಲಿ ವ್ಯತ್ಯಾಸ ಆಗಬಾರದು, ಅದು ಶಿಲ್ಪದಲ್ಲಾಗಲಿ ಆ ಕಲೆಗಳಲ್ಲಾಗಲಿ ಯಾವುದೇ ವ್ಯತ್ಯಾಸಗಳಾಗಬಾರದು ಎಂಬ ದೃಷ್ಟಿ ಇಟ್ಟುಕೊಂಡು ಆ ಮಹಾಬಲಿಪುರ ಎಂಬ ಸ್ಥಳದಲ್ಲಿ ಅಲ್ಲೇ ಶಿಲ್ಪಗಳಲ್ಲಿ ಮಾತಾಡಿಕೊಂಡು ಅದಕ್ಕೆ ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಚೆನ್ನಾಗಿ ಆಗಬೇಕೆಂಬ ಅಂದರೆ ಆ ವಿಚಾರ ಇಟ್ಟುಕೊಂಡು ಆ ಶ್ರೀಪಾದಂಗಳವರು ಮಾಡ್ತಾ ಇದ್ದಾರೆ. ಆ ಕೆಲಸವನ್ನು ಮಾಡಿ ಮಾಡಿಸ್ತಾ ಇದ್ದಾರೆ. ಒಂದು ಹಂತದಲ್ಲಿ ಮುಗಿತಾ ಬಂದಿದೆ ಅದು ಸಹಿತ.
ಅದು ಇನ್ನು ಸೋದೆಯಲ್ಲಿ ಮುಂದಿನ ಕಾಲದಲ್ಲಿ ಅದರ ಇಲ್ಲಿ ಸಂಕೋಚ ಮಾಡಿ, ಭೂತರಾಜರ ಸಂಕಲ್ಪ ಸಂಕೋಚ ಮಾಡಿ ಈ ಒಂದು ವಾದಿರಾಜರ ಆ ಒಂದು ಸ್ಥಳದಲ್ಲಿ ಒಂದು ವಿಶಿಷ್ಟವಾದ ಕಾರ್ಯ ಅಂತ ಹೇಳ್ಬೋದು, ಶಾಶ್ವತವಾದ ಕಾರ್ಯ ಅಂತ ಹೇಳ್ಬೋದು. ಇಂತಹ ಅಭಿವೃದ್ಧಿ ಈಗಾಗಲೇ ನಾವು ನೋಡ್ತಾ ಇದ್ದೇವೆ. ಅಂದರೆ ಈಗ ಪೂಜಾ ಮಂದಿರ ಅದು ಗರ್ಭಗುಡಿ ಕಾಲಭಾಗ ಗರ್ಭಗುಡಿ ಆಗಿದೆ ಈಗ. ಅದು ಅದರ ಬಗ್ಗೆ ಯಾರೋ ಹೇಳ್ತಾ ಇದ್ರು, ಎಲ್ಲ ಜನರು ಕಾಣುವಂಥ ವ್ಯವಸ್ಥೆಯನ್ನು ಮಾಡಬೇಕಂತ ಸ್ವಾಮಿಗಳಿದ್ದಾರೆ ಅಂತ ಹೇಳಿ. ಯಾರಿಗೂ ಸಹಿತ ದೇವರ ದರ್ಶನ ಆಗಲಿಲ್ಲ ಅಂತ ಆಗಬಾರದು. ಅನೇಕ ಜನರಿಗೆ ಏಕಕಾಲದಲ್ಲಿ ಅನೇಕ ದರ್ಶ ದೇವರ ದರ್ಶನ ಆಗುವಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕು. ಅದೇ ತರಹ ಗರ್ಭ ಕಟ್ ಗರ್ಭ ಗರ್ಭ ಕಟ್ಟಿಸ್ ಕಟ್ಟಿಸಬೇಕು ಎಂಬುವ ಆ ಒಂದು ಚಿಂತನೆಯಲ್ಲಿ ನಾವಿದ್ದೇವೆ ಅಂತ ಸ್ವಾಮಿಗಳು ಹೇಳಿದರು ಎಂಬ ವಿಚಾರವನ್ನು ಹೇಳಿದಾಗ, ಅಂದರೆ ಸ್ವಾಮಿಗಳಲ್ಲಿ ಅಂತಹ ಒಂದು ಬುದ್ಧಿವಂತಿಕೆ ಮತ್ತು ಒಂದು ಒಂದರ ದೂರದೃಷ್ಟಿತ್ವ ಇವೆಲ್ಲವನ್ನು ನಾವು ನೋಡಬಹುದು. ಅದು ವಿಶೇಷವಾಗಿ ವಿಶ್ವವಲ್ಲಭರಿಗೆ ಆ ವಾದಿರಾಜರ ಪೂರ್ಣ ಅನುಗ್ರಹ ಇದ್ದಿದ್ದರಿಂದ ಇಂತಹ ಒಂದು ಕೆಲಸವನ್ನು, ಅನೇಕ ಕೆಲಸಗಳನ್ನು ಅವರು ಮಾಡ್ತಾ ಇದ್ದಾರೆ. ಅದು ಸೋದೆ ಕ್ಷೇತ್ರವಲ್ಲಾಗಲಿ, ಬಂಟಕಲ್ ಕಾಲೇಜ್ ಆಗಿರಬಹುದು, ಎಲ್ಲವನ್ನೂ ಸಹಿತ ಅವರು ತುಂಬ ಧೈರ್ಯದಿಂದ ಒಳ್ಳೆಯ ವಿಶಿಷ್ಟವಾದ ಒಂದು ದೂರ ದೂರದೃಷ್ಟಿ ಇಟ್ಕೊಂಡು ಮಾಡ್ತಾ ಇರುವುದು ಅತ್ಯಂತ ಔಚಿತ್ಯವಾದ ಕಾರ್ಯ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇವೆ ನಾವು. ಇಂತಹ ಅಭಿವೃದ್ಧಿ ಕಂಡಿದೆ ಸೋದೆ, ಈಗಾಗಲೇ ಬೇಕಷ್ಟು ಅಭಿವೃದ್ಧಿ ಆಗಿದೆ, ಮುಂದೆ ಅಭಿವೃದ್ಧಿ ಆಗಲಿಕ್ಕಿದೆ. ಪೂರ್ಣವಾದ ನೋಟವನ್ನು, ಚಿತ್ರಣವನ್ನು ನಾವು ಮುಂದೆ ಒಂದು ಎರಡು ವರ್ಷದ ಕಾಣಲಿಕ್ಕಿದ್ದೇವೆ ನಾವು. ತದನಂತರದಲ್ಲೂ ಸಹಿತ ಅದು ಶ್ರೀಪಾದಂಗಳವರ ಸಂಕಲ್ಪ ಇದೆ, ಬೇಕಾದ ಏನನ್ನು ಮಾಡಬೇಕೆಂಬ ಸಂಕಲ್ಪ ನಾವು ಹೇಳಬೇಕಾಗಿಲ್ಲ ಶ್ರೀಪಾದಂಗಳವರಿಗೆ. ಅವರು ಆ ಒಂದು ಅನೇಕ ಸೋದೆ ಕ್ಷೇತ್ರ ಯಾವ ತರಹ ಬೆಳೆಯಬೇಕು ಎಂಬ ದೃಷ್ಟಿ ಇಟ್ಟುಕೊಂಡು ಅನೇಕ ಯೋಜನೆ ಹಾಕಿಕೊಂಡಿದ್ದಾರೆ ಅವರು ಸಹಿತ. ಆ ನಿಟ್ಟಿನಲ್ಲಿ ಖಂಡಿತವಾಗಿ ಈ ಕ್ಷೇತ್ರ ಮುಂದೆ ಒಂದು ರೀತಿಯಲ್ಲಿ ದೇಶದಲ್ಲಿ ಅಲ್ಲ, ಇಂಟರ್ನ್ಯಾಷನಲಲ್ಲೇ ಒಂದು ವಿಖ್ಯಾತವಾಗತಕ್ಕಂತಹ ಕ್ಷೇತ್ರವಾಗಿ ಮೂಡಿ ಬರಲಿಕ್ಕಿದೆ ಅಂತ ನಾನು ಈ ಸಂದರ್ಭದಲ್ಲಿ ನನ್ನ ಭಾವನೆ ವ್ಯಕ್ತಪಡಿಸ್ತಾ ಇದ್ದೇನೆ.